ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. ಹೇಗಿದ್ದೀರಾ? ನಾನು ಮುಮ್ತಾಜ್. ಬನ್ನಿ ಇವತ್ತಿನ ರೆಸಿಪಿ ನೋಡೋಣ. ಇವತ್ತೊಂದು ವೆಜ್ ಸ್ಯಾಂಡ್ವಿಚ್ ರೆಸಿಪಿ ತೋರಿಸ್ತಾ ಇದ್ದೀನಿ. ವೆಜ್ ಸ್ಯಾಂಡ್ವಿಚ್ ಅಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ, ಸೂಪರಾಗಿರುತ್ತೆ. ಇದು ಒಂದ್ಸಲ ಟ್ರೈ ಮಾಡಿ ನೋಡಿ, ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ. ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ತುಂಬ ಸುಲಭವಾಗಿ ಮಾಡುವಂಥ ಒಂದು ರೆಸಿಪಿ ಇದು. ಬನ್ನಿ ನೋಡೋಣ ಯಾವ ಥರ ಮಾಡೋದಂತ. ನೀವು ಫಸ್ಟ್ ಟೈಮ್ ನನ್ನ ಚಾನೆಲ್ ನೋಡೋದಾದರೆ ದಯವಿಟ್ಟು ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮೂಲಕ ತಿಳಿಸಿ ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ವಿಡಿಯೋನ ಶೇರ್ ಮಾಡಿಕೊಡಿ. ನೋಡಿಲಿ, ಇದಕ್ಕೋಸ್ಕರ ನಾನು ಸ್ವಲ್ಪ ವೆಜಿಟಬಲ್ ತಗೊಂಡಿದ್ದೇನೆ. ಕ್ಯಾಬೇಜಿ ಮತ್ತು ಕ್ಯಾಪ್ಸಿಕಮ್, ಒಂದು ಗ್ರೀನ್ ಚಿಲ್ಲಿ ಮತ್ತು ಸ್ವಲ್ಪ ಕ್ಯಾರೆಟು, ಇಷ್ಟು ತಗೊಂಡಿದ್ದೇನೆ. ಕ್ಯಾರೆಟ್ ನೋಡಿ ಈ ಥರ ಕಟ್ ಮಾಡಿ ತಗೊಂಡದ್ದು ಚಿಕ್ಕ ಚಿಕ್ಕದಾಗಿ, ಯಾಕಂದರೆ ನಾನು ಇದನ್ನೆಲ್ಲ ಚಾಪರಲ್ಲಿ ಚಾಪ್ ಮಾಡಿ ತಗೊಳ್ಳೋದು, ಅದಕ್ಕೋಸ್ಕರ ಈ ಥರ ಕಟ್ ಮಾಡಿದ್ದೇನೆ ಚಿಕ್ಕದಾಗಿ. ಇದನ್ನು ಫಸ್ಟ್ ನಾವು ಕ್ಯಾರೆಟ್ ಇಲ್ಲಿ ನೋಡಿಲಿ ಈ ಥರ ಚಾಪರಲ್ಲಿ ಹಾಕ್ಕೊಂಡು ಚಾಪ್ ಮಾಡ್ತಾ ಇದ್ದೀನಿ. ಇದು ನಿಮ್ಮ ಕೈಯಲ್ಲಿ, ನಮ್ಮ ಕೈಯಲ್ಲಿ ಇವಾಗ ಚಾಪರ್ ಇಲ್ಲ ಅಂದರೆ ನಾವು ನಾರ್ಮಲಾಗಿ ಯಾವುದರಲ್ಲಿ ಕಟ್ ಮಾಡ್ತೀರೋ ಅದರಲ್ಲಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡ್ರೆ ಆಯಿತು. ದೊಡ್ಡ ಪೀಸಸ್ ಆಗಿ ಕಟ್ ಮಾಡ್ಕೋಬಾರ್ದು. ಎಲ್ಲ ವೆಜಿಟೇಬಲ್ನು ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ನಾವಿವಾಗ ಚಾಕುನಲ್ಲಿ ಕಟ್ ಮಾಡುವುದಾದರೂ ಅದು ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ ಎಲ್ಲ ವೆಜಿಟೇಬಲ್ನು. ನೋಡಿಲಿ ಈ ಥರ ಚಾಪ್ ಮಾಡಿದ್ದೇನೆ. ಇದನ್ನೊಂದು ಬೌಲಿಗೆ ಹಾಕುವ. ಇವಾಗ ಇದರಲ್ಲಿ ನಾನು ಕರೆಕ್ಟಾಗಿ ಒಂದು ಅಳತೆ ಹೇಳಿಲ್ಲ, ಯಾಕೆ ಇದು ಎಷ್ಟು ಬೇಕು ವೆಜಿಟೇಬಲ್, ಇಷ್ಟು ತಗೊಳ್ಳಿ ಇಷ್ಟು ತಗೊಳ್ಳಿ ಅಂತ ಹೇಳಿಲ್ಲ. ಯಾಕಂದರೆ ನಿಮಗೆ ಬೇಕಾದಷ್ಟು, ನೀವು ಎಷ್ಟು ಸ್ಯಾಂಡ್ವಿಚ್ ಮಾಡ್ತೀರೋ ಅದಕ್ಕೆ ಬೇಕಾದಷ್ಟು ವೆಜಿಟೇಬಲ್ ತಗೊಳ್ಳಿ. ನೋಡಿಲಿ ಈ ಥರ ನೀವು ಚಾಕುನಲ್ಲಿ ಕಟ್ ಮಾಡೋದಾದರೂ ಇದೇ ಥರ ಸ್ವಲ್ಪ ಸಣ್ಣ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ಇನ್ನು ಕ್ಯಾಬೇಜಿ ಮತ್ತು ಕ್ಯಾಪ್ಸಿಕಮ್ ಇದೇ ಥರ ಚಾಪ್ ಮಾಡಿದರೆ ಆಯಿತು. ಅದರ ಜೊತೆಗೇ ಗ್ರೀನ್ ಚಿಲ್ಲಿ ಕೂಡ ಹಾಕಿ ಚಾಪ್ ಮಾಡ್ಕೊಳ್ಳಿ. ಗ್ರೀನ್ ಚಿಲ್ಲಿ ನಾನಿವಾಗ ಒಂದೇ ಹಾಕಿದ್ದು, ಯಾಕಂದರೆ ಅದು ತುಂಬ ಖಾರ ಇದೆ, ಅದಕ್ಕೋಸ್ಕರ ನಿಮಗೆ ಬೇಕಾದಷ್ಟು ಎಷ್ಟು ಖಾರ ಬೇಕು ಅದಕ್ಕೆ ಬೇಕಾದಷ್ಟು ಹಾಕೊಳ್ಳಿ. ಗ್ರೀನ್ ಚಿಲ್ಲಿ ಜಾಸ್ತಿ ಬೇಡ, ಜಾಸ್ತಿ ಹಾಕಬೇಡಿ, ಜಾಸ್ತಿ ಖಾರ ಬೇಕಂತಿಲ್ಲ. ನೋಡಿಲಿ ಈ ಥರ ಕ್ಯಾಬೇಜಿ ಕ್ಯಾಪ್ಸಿಕಮ್ ಎಲ್ಲ ಇದೇ ಥರ ಚಾಪ್ ಮಾಡಿ ಹಾಕಿದ್ದೇನೆ. ಇನ್ನು ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಇದಕ್ಕೆ ಸ್ವಲ್ಪ ಇದು ಕ್ಯಾಬೇಜಿ ಸ್ವಲ್ಪ ಕಮ್ಮಿ ಇದೆ, ಮತ್ತೆ ಸ್ವಲ್ಪ ಕ್ಯಾಬೇಜಿ ಹಾಕ್ತಾ ಇದ್ದೀನಿ, ಇನ್ನೂ ಸ್ವಲ್ಪ ನೋಡಿಲಿ ಮತ್ತೆ ಸ್ವಲ್ಪ ಕ್ಯಾಬೇಜಿ ಹಾಕ್ತಾ ಇದ್ದೀನಿ. ಇನ್ನು ಇದಕ್ಕೆ ನಮಗೆ ಸ್ವಲ್ಪ ಮೈನಸ್ ಮತ್ತು ಸ್ವಲ್ಪ ಟೊಮೆಟೊ ಸಾಸ್ ಬೇಕು. ಮೈನಸ್ ನಮಗೆ ಎಷ್ಟು ಬೇಕು ಅದು ಬೇಕಾದಷ್ಟು ಹಾಕೊಳ್ಳಿ. ಟೊಮೆಟೊ ಸಾಸು ಜಾಸ್ತಿ ಬೇಡ, ಸ್ವಲ್ಪ ಸಾಕು. ಮೈನಸ್ ನಮಗೆ ರೆಡಿ ಮೈನಸ್ ಯೂಸ್ ಮಾಡುವುದಾದರೂ ಅದು ಆಗ್ಬೋದು, ಇಲ್ಲ ಮನೆಯಲ್ಲಿ ಮಾಡಿಕೊಂಡು ಹಾಕೋದಾದರೂ ಅದು ಆಗ್ಬೋದು. ಮನೆಯಲ್ಲಿ ಮೈನಸ್ ಯಾವ ಥರ ಮಾಡೋದಂತ ನಾನು ಅದರ ರೆಸಿಪಿ ಮುಂಚೆ ಅಪ್ಲೋಡ್ ಮಾಡಿದ್ದೇನೆ ವಿಡಿಯೋ. ಬೇಕಾದರೆ ಅದರ ಲಿಂಕ್ ಇದರಲ್ಲಿ ಕೆಳಗಡೆ ನಾನು ಪಿನ್ ಮಾಡಿರ್ತೇನೆ, ನೀವು ನೋಡಿ ಬೇಕಾದರೆ ಅದೇ ಥರ ಮಾಡಿದರೆ ಆಯಿತು. ಅದು ನಮಗೆ ಎಷ್ಟು ಬೇಕು, ನಾವು ಎಷ್ಟು ಫಿಲ್ಲಿಂಗ್ ಮಾಡ್ತೀವೋ ಅದಕ್ಕೆ ಬೇಕಾದಷ್ಟು ಹಾಕೊಳ್ಳಿ. ಮತ್ತು ಟೊಮೆಟೊ ಸಾಸು ಇಲ್ಲ ಅಥವಾ ಟೊಮೆಟೊ ಕೆಚಪ್ ಹಾಕೋದಾದರೆ ಅದು ಜಾಸ್ತಿ ಬೇಡ, ಸ್ವಲ್ಪನೇ ಸಾಕು. ನಾನಿವಾಗ ಒಂದು 1.5 ಟೇಬಲ್ ಸ್ಪೂನ್ ಅಷ್ಟು ಕೆಚಪ್ ಹಾಕಿದ್ದೇನೆ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಉಪ್ಪು ಏನು ಹಾಕಬೇಡಿ, ಇದರಲ್ಲಿ ಉಪ್ಪಿರುತ್ತೆ, ಮೈನಸಲ್ಲಿ ಉಪ್ಪಿರುತ್ತೆ ಮತ್ತು ಟೊಮೆಟೊ ಸಾಸಲ್ಲಿ ಉಪ್ಪಿರುತ್ತೆ, ಅದೇ ಸಾಕು, ಎಕ್ಸ್ಟ್ರಾ ಉಪ್ಪು ಬೇಕಂತಿಲ್ಲ. ಆಮೇಲೆ ನೋಡಿಲಿ ಬ್ರೆಡ್ ಬೇಕು ನಮಗೆ. ನಮಗೆ ಎಷ್ಟು ಸ್ಯಾಂಡ್ವಿಚ್ ಬೇಕು ಅದಕ್ಕೆ ಬೇಕಾದಷ್ಟು ಬ್ರೆಡ್ ತಗೊಳ್ಳಿ. ಇದನ್ನು ಫಸ್ಟ್ ನಮಗೆ ಒಂದು ಸಲ ಟೋಸ್ಟ್ ಮಾಡಿಕೊಂಡು ತಗೋಬೇಕು. ಅದು ಒಂದು ಪ್ಯಾನಲ್ಲಿ ಇಟ್ಟು ತಗೊಳ್ಳೋದಾದರೂ ಆ ಥರ ಮಾಡಿಕೊಂಡ್ರೆ ಆಯಿತು, ಇಲ್ಲ ಈ ಥರ ಟೋಸ್ಟರ್ ಇದ್ದರೆ ಅದರಲ್ಲಿ ಮಾಡ್ಕೊಳ್ಳಿ. ನಾನಿವಾಗ ನೋಡಿಲಿ ಈ ಥರ ಟೋಸ್ಟರಲ್ಲಿ ಇಟ್ಕೊಂಡು ಇದು ಟೋಸ್ಟ್ ಮಾಡಿ ತಗೊಳ್ತೇನೆ. ಕ್ರಿಸ್ಪಿಯಾಗಿ ಬರಬೇಕು. ಟೋಸ್ಟರ್ ಇಲ್ಲ ಅಂದರೆ ಪ್ಯಾನಲ್ಲಿ ಇಟ್ಟು ಮಾಡಿದರೆ ಆಯಿತು. ಅದು ಬ್ರೆಡ್ ಸಾಫ್ಟ್ ಆಗಿದ್ದರೆ ನಮಗೆ ಸ್ಯಾಂಡ್ವಿಚ್ ತಿನ್ನಲಿಕ್ಕೆ ಅಷ್ಟು ಚೆನ್ನಾಗಿರಲ್ಲ, ಸ್ವಲ್ಪ ಕ್ರಿಸ್ಪಿ ಆದರೆ ತುಂಬ ಚೆನ್ನಾಗಿರುತ್ತೆ. ಈ ಥರ ನೋಡಿಲಿ ಗೋಲ್ಡನ್ ಕಲರಾಗಿ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರಲಿ. ಈ ಥರ ಪ್ಯಾನಲ್ಲಿ ಮಾಡೋದಾದರೂ ಇದೇ ಥರ ಮಾಡಿದ್ರಾಯ್ತು, ಕ್ರಿಸ್ಪಿಯಾಗಿರಬೇಕು ಬ್ರೆಡ್ಡು. ಆ ಥರ ಆದರೆ ತುಂಬ ಚೆನ್ನಾಗಿರುತ್ತೆ. ಇದೇ ಥರ ಎಲ್ಲ ಬ್ರೆಡ್ಡು ಇದೇ ಥರ ಮಾಡಿ ತಗೊಳ್ತೇನೆ ನಾನು. ಇನ್ನು ಈ ಥರ ನೋಡಿ ಎಲ್ಲ ಬ್ರೆಡ್ಡು ಈ ಥರ ಟೋಸ್ಟ್ ಮಾಡಿ ತಗೊಂಡಿದ್ದೇನೆ. ಇನ್ನು ಇದಕ್ಕೆ ಈ ಥರ ನಾವು ರೆಡಿ ಮಾಡಿಟ್ಟಿದ್ದ ಫಿಲ್ಲಿಂಗ್ ಈ ಥರ ಹಾಕೊಳ್ಳಿ. ಚೆನ್ನಾಗಿ ಫಿಲ್ಲಿಂಗ್ ಹಾಕೊಳ್ಳಿ, ಕಮ್ಮಿ ಮಾಡಬಾರ್ದು. ಎಲ್ಲ ಸೈಡು ಒಂದೇ ಥರ ಫಿಲ್ಲಿಂಗ್ ಹಾಕೊಳ್ಳಿ. ಇಷ್ಟು ನಮಗೆ ಇವಾಗ ನಾನು ರೆಡಿ ಮಾಡಿದ ಇಷ್ಟು ಫಿಲ್ಲಿಂಗಲ್ಲಿ ನಮಗೆ ದೊಡ್ಡ ಪ್ಯಾಕೆಟ್, ಒಂದು ಪ್ಯಾಕೆಟ್ ಬ್ರೆಡ್ ಫುಲ್ಲಾಗಿ ನಮಗೆ ಸ್ಯಾಂಡ್ವಿಚ್ ಮಾಡ್ಕೋಬೋದು. ಅಷ್ಟು ಫಿಲ್ಲಿಂಗ್ ಉಂಟು ನಾನಿವಾಗ ಮಾಡಿದ್ರಲ್ಲಿ. ದೊಡ್ಡ ಪ್ಯಾಕೆಟ್ ಬ್ರೆಡ್ ಅದು ಒಂದು ಪ್ಯಾಕೆಟ್ ಫುಲ್ಲಾಗಿ ನಮಗೆ ಸ್ಯಾಂಡ್ವಿಚ್ ಮಾಡ್ಕೋಬೋದು. ಅಷ್ಟು ಫಿಲ್ಲಿಂಗ್ ಉಂಟು. ನಿಮಗೆ ಎಷ್ಟು ಬೇಕೋ ಅದು ಬೇಕಾದಷ್ಟು ನೀವು ಮಾಡ್ಕೊಳ್ಳಿ. ನೋಡಿ, ಮತ್ತೆ ಒಂದು ಬ್ರೆಡ್ ಅದರ ಮೇಲ್ಗಡೆ ಇಟ್ಟಿದ್ದೇನೆ. ಈ ಥರ ಮಧ್ಯದಲ್ಲೇ ಕಟ್ ಮಾಡ್ಕೊಳ್ಳಿ. ಇದೇ ಫಿಲ್ಲಿಂಗಿಗೆ ನಮಗೆ ಬೇಕಾದರೆ ಚಿಕನ್ ಕೂಡ ಹಾಕ್ಬೋದು. ಚಿಕನ್ ಫ್ರೈ ಮಾಡಿಕೊಂಡು ಅದನ್ನು ಚಿಕ್ಕದಾಗಿ ಕಟ್ ಮಾಡಿಕೊಂಡು ಇದೇ ಫಿಲ್ಲಿಂಗಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮಾಡೋದಾದರೆ ಸ್ಯಾಂಡ್ವಿಚ್ ಇನ್ನೂ ಟೇಸ್ಟಿಯಾಗಿರುತ್ತೆ ತಿನ್ನಲಿಕ್ಕೆ. ನಿಮಗೆ ಬೇಕಾದರೆ ಆ ಥರ ಮಾಡ್ಕೊಳ್ಳಿ. ನಾನಿವಾಗ ಚಿಕನ್ ಹಾಕಲಿಲ್ಲ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಸ್ಯಾಂಡ್ವಿಚ್, ತುಂಬಾ ಚೆನ್ನಾಗಿರುತ್ತೆ ಇದು. ನಿಮಗೆ ನೋಡುವಾಗಲೇ ಗೊತ್ತಾಗ್ಬೋದು, ತುಂಬಾ ಟೇಸ್ಟಿಯಾಗಿರುತ್ತೆ ಇದು. ನಮಗೆ ಈವ್ನಿಂಗ್ ಟೈಮಲ್ಲಿ ಇಲ್ಲ ಮಕ್ಕಳಿಗೆ ಸ್ಕೂಲ್ಗೆ ಹೋಗುವಾಗ ಬ್ರೇಕ್ಫಾಸ್ಟ್ ಆಗಿಯೂ ಕೂಡ ಮಾಡ್ಕೋಬಹುದು. ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗಂತೂ ಇದು ತುಂಬಾ ಇಷ್ಟ ಆಗುತ್ತೆ. ನಾನು ಇದೇ ಥರ ಎಲ್ಲ ಸ್ಯಾಂಡ್ವಿಚ್ನು ಮಾಡಿ ತಗೊಳ್ತೀನಿ. ನಾನು ಹೇಳ್ದಾಗೆ ಇಷ್ಟು ಫಿಲ್ಲಿಂಗಲ್ಲಿ ದೊಡ್ಡ ಪ್ಯಾಕೆಟ್, ಒಂದು ಪ್ಯಾಕೆಟ್ ಬ್ರೆಡ್ ನಮಗೆ ಇಷ್ಟರಲ್ಲಿ ನಮಗೆ ಸ್ಯಾಂಡ್ವಿಚ್ ಮಾಡ್ಕೋಬಹುದು. ನೋಡಿದ್ರಲ್ಲ, ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ. ನೋಡಿಲಿ, ನಿಮಗೆ ನೋಡುವಾಗಲೇ ಗೊತ್ತಾಗ್ಬೋದು, ತುಂಬ ಚೆನ್ನಾಗಿರುತ್ತೆ. ತುಂಬ ಈಸಿಯಾಗಿ ಮಾಡುವಂಥ ಒಂದು ಸ್ನ್ಯಾಕ್ಸ್ ಇದು. ಇವತ್ತಿನ ರೆಸಿಪಿ ನಿಮಗೆ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮೂಲಕ ತಿಳಿಸಿ, ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ವಿಡಿಯೋನ ಶೇರ್ ಮಾಡಿಕೊಡಿ. ಇನ್ನೊಂದು ಒಳ್ಳೆ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ. Thank you.